ಸಿನಿಮಾ ಫೀಲ್ಡ್ ಹೆಂಗೆ ನೀವು ಬಂದಿದ್ದು?
ನಮಗೆ ಸಿನಿಮಾ ಆ್ಯಕ್ಚುಲಿ ಸಖತ್ ಆಸೆ ಇತ್ತು ಸರ್. ಒಳಗಡೆಯಿಂದನೇ ಏನೋ ಇತ್ತು, ಒಳಗಡೆಯಿಂದ ಸಖತ್ ಆಸೆ ಮಾಡಬೇಕು, ಚಾನ್ಸ್ ಸಿಕ್ಕಿರಲಿಲ್ಲ ಎಲ್ಲಿ ಮಾಡೋಕ್ಕೆ. ಅಚಾನಕ್ಕಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಸಿಕ್ತು.
ಅಯ್ಯೋ ಬಿತ್ತು ಗುರು ನಮ್ಮ ಬಾಸ್ಗುನು.
ನಿಮಗೆ ಯಾರು ಇನ್ಸ್ಪೈರ್ ಮಾಡಿದ್ದು ಸಿನಿಮಾ ಇಂಡಸ್ಟ್ರಿ ಹೋಗಿ?
ನನ್ನ ಅಪ್ಪಾಜಿ ಅವರು ಸರ್. ಕ್ಯಾರೆಕ್ಟರ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಸರ್.
ಓಕೆ, ಅಷ್ಟೊಂದು ಡೆಡಿಕೇಟ್.
ಹೌದು ಸರ್. ಮಾಸ್ ಲೀಡರ್ ಮಾಡ್ಬೇಕಾದ್ರೆ ಶಿವಣ್ಣ ಅವ್ರಿಗೆ ಬೇಕಾದ್ರೆ ಒಂದು ಅಂದರೆ ಅದು ಒನ್ ಆಫ್ the ಒಂದು ಮೂರು ಜನ ವಿಲನು ಶಿವಣ್ಣ ಪುಷ್ ಮಾಡ್ಬೇಕಾದ್ರೆ ಅರ್ಧ ಮಾಡಮ್ಮ ಮಾಡಮ್ಮ ಅಂತೆಲ್ಲ ಆಗಲ್ಲ, ಮಾಡಮ್ಮ ಮಾಡಮ್ಮ ಅಂತ ಹೇಳೋದು. ಅದೊಂಥರ ಭಯ ನಮಗೆ.
ನಮಸ್ಕಾರ ಸರ್.
ಆಯ್ತು ಹೋಗು.
ನಾನೇನು ಮಾಡಿಲ್ಲ ಸರ್.
ಹೇ
ನಮ್ಮ ಕಣ್ಣಿಗೆ ಅವ್ರು ಹಾರ್ಡ್ ವರ್ಕ್ ಕಾಣಿಸಲ್ಲ ಅನ್ನೋದು ಹಾರ್ಡ್ ವರ್ಕ್ ಮಾಡಿ ಸರ್ ಅವ್ರ ಮೇಲೆ ಬಂದು ಎಲ್ಲರೂ ಅಂತಾರೆ ಅವನೇನು ಕಷ್ಟ ಬಿದ್ದ ಅಂತಾರೆ. ಅವ್ರ ಕಷ್ಟ ಬಿದ್ದಿರೋದು ಅವ್ರು ಅವ್ರಿಗೆ ಗೊತ್ತು, ನಮಗೇನು ಗೊತ್ತು. ಮಾಸ್ತಿ ಸರ್ ರೆಫರ್ ಮಾಡಿದ್ದಕ್ಕೆ ವಿಜಯ್ ಸರ್ ಅಂತ ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು. ನಾನು thanks sir Vijay ಸರ್ಗೂ ನಾನು ಯಾಕಂದ್ರೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು ಸರ್ ನಾನು ಸಲಗಾಲಿ.
ನೀವು ನಿಮ್ಮ ಲೈಫ್ನಲ್ಲೇ ನೀವು ಕಲ್ತಂತ ಪಾಠ ಏನು?
ತಲೆ ಬಗ್ಸ್ಕೊಂಡು ಏನಾದ್ರೂ ಹೋಗ್ಬೇಕು ಸರ್, ಅದು ಹೆಡ್ ವೈಸ್ ಇಟ್ಕೊಂಡು ಹೋಗ್ಬೇಕು, ಡೌನ್ ಟು ಅರ್ಥ ಆಗಿರೋದು ಅಷ್ಟೇ.
ವಿಲನ್ ಆಗಿ ಬಂದವರು ಹೀರೋ ಆಕ್ಟ್ ಮಾಡ್ತಿರೋದು ಕೂಡ ನಾನು ನೋಡ್ತಾ ಇದ್ದೀನಿ. ಪ್ಲಾನ್ ಇದೆ ಏನಾದ್ರು ಇದೆಯಾ?
ಹೀರೋಗೆಲ್ಲ ಆಸೆ ಇಲ್ಲ ಸರ್. ವಿಲನ್ ಆಗಿ ಇರೋಕೆ ಇಷ್ಟಪಡ್ತೀರಿ, ಕಾಮಿಡಿ ಆಗಿ ಇರೋಕೆ ಇಷ್ಟಪಡ್ತೀರಿ ಸರ್.
ಏನ್ ಗುರು ಇದು ಸಿನಿಮಾ ಹೋಗ್ಬಿಟ್ರಲ್ಲ?
ಎಲ್ಲೂ ಹೋಗಿಲ್ಲ ಕಣ, ಇಲ್ಲೇ ಮನಗ ಜಾಗದಲ್ಲೇ ಮನಗವನೆ.
ಅದೇನಿಲ್ಲ ಸರ್, ನಾ ಮಲ್ಲಣ್ಣ ಅವ್ರು ಇರ್ತಾರೆ, ನಾನು ಬರ್ತೀನಿ, ಏನು ಗುರು ಸಮಾಚಾರ ಅಂತೀನಿ. ಏನು ಸರ್ ನೀನು ಕಟಿಂಗ್ ಮಾಡಿಸು ಅಂತಾರೆ ಸರ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶ್ವಂತ್. ಸಿಕ್ಕಾಪಟ್ಟೆ ಗಿಜಿಗುಡುವಂತ ಜಾಗದಲ್ಲಿದ್ದೀನಿ. ಇರುವಂತ ಜಾಗ ಯಾವುದು ಅಂತ ಅಂದ್ರೆ ಸುಲ್ತಾನ್ ಪಾಳ್ಯ. ಯಾಕೆ ಇಲ್ಲಿದ್ದೀನಿ ಅಂತಂದ್ರೆ ಕಳೆದ ಒಂದಷ್ಟು ತಿಂಗಳ ಹಿಂದೆ ನಾನು ನೋಡಿದ್ರೆ ಜಾಲಿ ಜಾಲಿ ಎಲ್ಲ ಜಾಲಿ ಅಂತ ಜಾಕ್ ಅವರ ಒಂದು ಇಂಟರ್ವ್ಯೂ ಮಾಡಿದೆ. ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸಖತ್ತಾಗಿ ಹೋಗಿತ್ತು. ಆ ಎಪಿಸೋಡ್ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಏನಕ್ಕೆ ಮತ್ತೆ ಇದನ್ನ ಮಾತಾಡ್ತಿದ್ದೀನಿ ಅಂತಂದ್ರೆ ಅವರ ಒಂದಷ್ಟು ಸಿನಿಮಾಗಳಲ್ಲಿ ಈ ಥರ ಒಂದಷ್ಟು ಸಿನಿಮಾಗಳಲ್ಲಿ ಇನ್ನೊಬ್ರು ಆ್ಯಕ್ಟರ್ ಕೂಡ ಇದ್ದಾರೆ. ಅವರು ಮಾಡಿರುವಂಥ ಎಲ್ಲ ಸಿನಿಮಾಗಳು ಕೂಡ ಬರೀ ರೌಡಿಸಮ್ ಸಿನಿಮಾಗಳೇ. ಅವರು ವಿಲನಿಶ್ ಆಗಿ ಕಾಣಿಸ್ಕೊಂಡಿರುವಂಥದ್ದು, ಅವ್ರು ಇರುವಂಥ ಜಾಗ. ಹಾಗಾಗಿ ಅವ್ರನ್ನ ಒಂದಷ್ಟು ಮಾತಾಡ್ಸೋಣ ಅಂತ ಸದ್ಯಕ್ಕೆ ಸುಲ್ತಾನ್ ಪಾಳ್ಯದಲ್ಲಿ ಇದ್ದೀನಿ. Bhale Bhaskar ಇವತ್ತು ನನ್ನ ಜೊತೆ ಇದ್ದಾರೆ, ಅಲ್ಲೆಲ್ಲ ಇರ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೆಂಗಿದ್ದೀರಾ?
Fine sir.
Bhale Bhaskar ಭಲೆ ಭಲೆ ಆಗಿದ್ದೀರಾ ಅಂತ. ಏನ್ ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರಲ್ಲ ಅಂತ?
ಇದು ನಮ್ಮ ಅಂಗಡಿನ ಸರ್, ನಮ್ಮ ಅಣ್ಣ ಅವರು.
ನಿಮ್ಮ ಏರಿಯಾ ನಿಮ್ಮ ಅಂಗಡಿ.
ಹೌದು ಸರ್.
ನಮಸ್ತೆ ಸರ್. ಆರಾಮ?
ಆರಾಮ್.
ಹೆಂಗೆ ನಮ್ಮ Bhale Bhaskar ಅವರು? ಹಾ?
ಚಿಕ್ಕ ವಯಸ್ಸಲ್ಲೆಲ್ಲ ಫುಲ್ ತುಂಟ ಅಂತ ಇವ್ರು.
ಸರ್ ಅದು ಯಾರು ನಾನು ಮಾಡಿದೀನಿ ಸರ್, ಇವ್ರು ಒಬ್ರೇನ ಮಾಡ್ತಾರೆ?
ನಿಮ್ದು ಫುಲ್ ತುಂಟಾಟ ಅವಾಗ.
ಮತ್ತೆ ಎಲ್ಲಾರು ಮಾಡೋದು ಸರ್.
ಅವ ಇಬ್ರು ಜೊತೆಲೆಲ್ಲ
ಹಂಗೆ ಇಲ್ಲ, ಎಲ್ಲಾರು ಮಾಡಿ ಸ್ವಲ್ಪ ಅವ್ರವ್ರಿಗೆ ಏಜಿಗೆ ಬಂದ್ಮೇಲೆ ಅವ್ರವ್ರ ಲೆವೆಲ್ ಕರೆಕ್ಟಾಗಿ ಬಂದ್ಬಿಡ್ತಾರೆ. ಅದು ಒಂದು ವಯಸ್ಸು ಇರ್ಬೇಕು ಎಲ್ಲ ಅಲ್ವಾ?
ಹಾ ಸರ್ ಹೆಂಗೆ ಫುಲ್ ರೋಡಲ್ಲೆಲ್ಲ ಅವಾಗ ನಿಮ್ದೇ ಹವಾ ಆಯ್ತಾ ಹೆಂಗೆ?
ಹೆಂಗಂತೀರಾ?
ಆ ಥರ ಏನಿಲ್ಲ ಸರ್, ಅವ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಸರ್.
ಇವ್ರು ನಿಮ್ ಸ್ನೇಹಿತರು ಚೈಲ್ಡ್ಹುಡ್.
ಏನು ಚೈಲ್ಡ್ಹುಡ್ ಫ್ರೆಂಡ್ ಸರ್ ನಾನು ಅವನು.
ಸರ್ ಹೆಂಗಿದ್ರು ಸರ್ ಅವಾಗ?
Same child.
Same child. ಅದಕ್ಕೆ ಏನ್ ಸರ್ ಆರಾಮ ಫ್ರೀ ಆಗಿದ್ದಾಗ ನಿಮ್ಮ ಏರಿಯಾ ನಿಮ್ಮ ಹುಡುಗರನ್ನೆಲ್ಲ ನೋಡಕ್ ಬಂದ್ಬಿಡ್ತೀರಾ?
ಹೌದು ಹೌದು
ಆರಾಮ್ ಇಲ್ಲೇ ಇರ್ತೀನಿ ಸರ್ ನಾನು.
ಹಾ
ಸರ್.
ಫ್ರೀ ಆಗಿರ್ಬೇಕು.
ಯಾವ್ದೋ ಒಂದು ಪ್ರೋಗ್ರಾಮ್ ನಡೆದ್ರೆ ಇವರಿಂದನೇ ಆಗೋದು ಸರ್. ಮುಂದೆ ನಿಂದು ಓಡಾಡ್ತಾರೆ ಪಾಪ.
ಹಾ
ಹ್ಞೂ ಸರ್.
ಬಾಲ ಸಿನಾಗಿ ಸರ್.
ಹಾ ಎಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು,
ಚೈಲ್ಡ್ಹುಡ್ ಫ್ರೆಂಡ್ಸ್
ಏನು ಅಲ್ಲೋ ಅಲ್ಲವನು ನೋಡಿ ಸರ್, ಅವನು ಚೈಲ್ಡ್ಹುಡ್ ಫ್ರೆಂಡ್,
ಇನ್ನೊಬ್ರು ಕರೆಸ್ತೀವಿ. ಹಾ ಬನ್ರಿ, ಅವ್ರು ನಮ್ಮ ಲಾಯರ್ ಸರ್ ಅವರು,
ಎಲ್ಲ ಚೈಲ್ಡ್ಹುಡ್
ಲಾಯರ್ ಅವನು.
ವಕೀಲರು.
ಹಾಂ
ವಕೀಲರು.
ಒಳ್ಳೊಳ್ಳೆ ಗ್ಯಾಂಗ್ ಇಟ್ಟಿದ್ದೀರಾ ಸರ್ ನೀವು.
ಹೌದು ಸರ್.
ಬನ್ನಿ ಸರ್. ಆರಾಮ್ ಸರ್.
ಆರಾಮ.
ಭಾಸ್ಕರ್ ಅವ್ರ ಬಗ್ಗೆ ಒಂದಷ್ಟು ಮಾತಾಡ್ಸ್ತಾ ಇದೀವಿ.
ಹ್ಞೂ, ಮಾತಾಡಿ ಸರ್. ಏನು ಹೇಳ್ಬೇಕು ಹೇಳಿ ಸರ್, ಏನು ಹೇಳ್ಬೇಕು ಹೇಳಿ.
ಹಾ, ಅವ್ರ ಬಗ್ಗೆ ಒಂದಷ್ಟು ಕೆಟ್ಟದ್ದು ಹೇಳಿ ನೋಡ, ಯಾವ್ದು ಹೇಳ್ತೀರಾ?
ಕೆಟ್ಟದ್ದು ಏನು ಹೇಳ್ಬೇಕು ಅಂದ್ರೆ ಹುಡುಗರನ್ನ ಜಾಸ್ತಿ ಸೇರ್ಸ್ಕೊಂತಾರೆ,
ಅದೇ ಕೆಟ್ಟದು ಅಂತ.
ಅದೇ ಕೆಟ್ಟದ್ದು ಜಾಸ್ತಿ.
ಓಕೆ.
ಉದ್ದೆ ಹಾಕೊಳ್ಳೋದು ಜಾಸ್ತಿ.
ದುಡ್ಡು ಹಾಕೊಳ್ಳೋದು ಜಾಸ್ತಿ.
ನೀವು ಲಾಯರ್ ಬೇರೆ ಅಂತಲ್ಲ, ಆಮೇಲೆ ಯಾವ್ದು ಸೆಕ್ಷನ್ ಗಿಕ್ಷನ್ ಹಾಕ್ಬಿಟ್ರ ಅಂತ.
ಇಲ್ಲ, ಅಂಥದ್ದೇನಿಲ್ಲ ಸರ್.
ಓಕೆ, ಸೊ ಎಲ್ಲರೂ ಒಂದು ಆಲ್ the best ಹೇಳ್ಬಿಡಿ ಸರ್ ಮತ್ತೆ ನಿಮ್ಮ ಸ್ನೇಹಿತರಿಗೆ.
ಹೇಳೋದು ಒಳ್ಳೇದಾಗ್ಲಿ ಸರ್ ಅವ್ರಿಗೆ.
ಆಲ್ the best.
ಅವ್ರ ಸಿನಿಮಾ ಎಲ್ಲ ನೋಡ್ತಾ ಇರ್ತೀರಾ?
ಇನ್ನು ಮುಂದೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಸಿಗ್ಲಿ, ನಾವು ಪ್ರೋತ್ಸಾಹ ಮಾಡ್ತೀವಿ.
ನಾವು ನೋಡ್ತಾ ಇರ್ತೀವಿ ಅಷ್ಟೇ.
ಇನ್ನೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಸಿಗ್ಲಿ ಅಂತ ಆಶಿಸ್ತೀವಿ.
ಆಶಿಸ್ತೀವಿ.
ಅದ್ ಯಾವ್ದೇ ಸಿನಿಮಾ ಬರ್ಲಿ ಥಿಯೇಟ್ರಿಗೆ ಹೋಗ್ಬಿಟ್ಟು ಫ್ಯಾಮಿಲಿ ಸಮೇತ
ಅದೆಲ್ಲ ಅದೆಲ್ಲ ನಾವು
ಹೌದೌದು, ಅದೆಲ್ಲ ನಾವು
ಕೂತ್ಕೊಂಡು ನೋಡಿ.
ಮಾಡ್ತಾ ಇದೀವಿ, ಅದೆಲ್ಲ ಮಾಡ್ತಾ
ಮಾಡ್ತೀವಿ,
ಹಾ
ಇದೀವಿ, ಅದ್ರಲ್ಲಿ ಬಗ್ಗೆ ಏನು ಇದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ಮಾಡಿ.
ಹಾ ಓಕೆ ಸರ್, thank you. ಬನ್ನಿ ಸರ್, ನಾವು ಒಂದಷ್ಟೆಲ್ಲ ಮಾತಾಡ್ಕೊಂಡು ಹೋಗೋಣ. Thank you sir, thank you sir. ಬರ್ತಿದ್ದಂಗೆ ನಿಮ್ಮ ಗ್ಯಾಂಗ್ನ ಎಲ್ಲ ಪರಿಚಯ ಮಾಡಿಸಿದ್ರಿ ಸರ್. ಯಾವ ಕಡೆ ಕರ್ಕೊಂಡು ಹೋಗ್ತೀರಾ, ಎಲ್ಲಿ ಮಾತಾಡೋಣ?
ಸರ್, ಇಲ್ಲಿ ನಮ್ಮದು ಹಸುಗಳಿದೆ. ಏನು ಹಾಂ, ಕೊಟ್ಟಿಗೆ ಇದೆ ಸರ್.
ಕೊಟ್ಟಿಗೆ ಎಲ್ಲ ಇದೆ ನಿಮ್ದು? ಸೂಪರ್. ಎಷ್ಟು ಹಸುಗಳು?
ಏನು ಐದು ಹಸು ಇದೆ ಸರ್.
ಹಾಂ, ಸೊ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಸರ್.
ಏನು ಹೋಗಿ ನೋಡೋಣ. ಹಾಂ, ಅಲ್ಲಿ ಹೋಗಿ ಮಾತಾಡೋಣ ಸರ್. ಓಕೆ
ಸರ್ ಹಸುಗಳು ನಿಮ್ಮದು ಫುಲ್ ಅವಾಗಿಂದನೂ ಆಸಕ್ತಿ?
ಹಾಂ, ಆಸಕ್ತಿ ಅಂದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ವರ್ಷ ಆಯ್ತು ಸರ್.
ಹಾಂ ಹಾಂ. ಎಷ್ಟು ಹಸು ಇದೆ?
ನಾನು ಅವಾಗ ಐದು ಹಸು ಇದೆ ಸರ್.
ಇಲ್ಲ ಇಲ್ಲೇನಾ ಕೊಟ್ಟಿಗೆ ಗಿಟ್ಟಿಗೆ ಎಲ್ಲ?
ಎಲ್ಲ ಇಲ್ಲ.
ಇದಕ್ಕೆ ಮೇವು?
ಮೇವು ಏನು ಇದೆಲ್ಲ ನಾವು ನೋಡ್ಕೊತೀವಿ. ಮತ್ತು ನಮ್ಮ ಸ್ನೇಹಿತರೊಬ್ಬರು ಅವರೇ, ಮೂರ್ತಿ ಮೂರ್ತಿ ಇಲ್ವಾ, ಮೂರ್ತಿ ಅಂತ ಮೂರ್ತಿ ಅಂತ ನಮ್ಮ ಸ್ನೇಹಿತರೊಬ್ಬರು ಅವರೇ, ಅವ್ರು ನೋಡ್ಕೊತಾರೆ.
ಹ್ಞೂ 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 ಓಕೆ.
ಏನು
ಸೊ ಒಟ್ನಲ್ಲಿ ಎಲ್ಲ ಥರನೂ ಕೆಲಸ ಮಾಡ್ತೀರಾ?
ಹ್ಞೂ ಸರ್,
ಬೇರೆ ಏನು ಸರ್ ಡೆಕೋರೇಷನ್ ಎಲ್ಲ ಮಾಡ್ತೀರಾ ಅಂತ ಕೇಳ್ಬಿಟ್ಟು.
ಹೌದು ಸರ್, ಹೌದು ಸರ್.
ಹಾಂ, ಸಿನಿಮಾ ಫೀಲ್ಡ್ ಹೆಂಗೆ ನೀವು ಬಂದಿದ್ದು?
ಸರ್, ಸಿನಿಮಾ ಅನ್ನೋದು ನಮಗೆ ಸಿನಿಮಾ ಆ್ಯಕ್ಚುಲಿ ಸಖತ್ ಆಸೆ ಇತ್ತು ಸರ್. ಒಳಗಡೆಯಿಂದನೇ ಏನೋ ಹೇಳ್ತಾರೆ, ಒಳಗಡೆಯಿಂದ ಸಖತ್ ಆಸೆ ಮಾಡಬೇಕು ಅಂದರೆ ಚಾನ್ಸ್ ಸಿಕ್ಕಿರಲಿಲ್ಲ ಎಲ್ಲೂ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಚಾನಕ್ಕಾಗಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ಸಿಕ್ತು.
ಹಾಂ
ನನ್ನ ಒಂದು ಇಬ್ಬರು ಮೂರು ನಾನು ಹೆಂಗೆ ಕೇಳಿದೆ ಹಿಂಗೆ ಏನು ಅಂತ, ಒಳಗಡೆ ಹೋಗಿ ಯಾವುದೋ ಒಂದು ದಾರಿ ಬೇಕು, ಉಪಯೋಗಿಸ್ಕೊಂಬಿಡು ಅಂದರು.
ಹ್ಞೂ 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 ಹಾಂ
ಆಯ್ತಂದು ಒಳಗಡೆ ಹೋಗಿ ದಾರಿ ಸಿಕ್ತು. ಆಯಿತು, ಒಳಗಡೆ ಹೋಗಿ ಮಾಡಿದೆ. ಒಂದು ಎರಡು ಸಿನಿಮಾ ಅಸಿಸ್ಟೆಂಟಾಗಿ ಮಾಡಿದೆ.
ಹಾಂ
ಆ್ಯಕ್ಚುಲಿ ನಾನು ಆರ್ಟಿಸ್ಟ್ ಆಗ್ಬೇಕಂತಿದ್ವಿ, ಆಸೆ, ಸಿಕ್ಕಾಪಟ್ಟೆ ಆಸೆ ಏನು.
ಹ್ಞೂ ಹ್ಞೂ
ಅದಾದಮೇಲೆ ಮಾಡ್ಕೊಂಡಿರ್ಬೇಕಾದ್ರೆ ನನಗೆ ಸಿಕ್ತು, ಆರ್ಟಿಸ್ಟಾಗೆ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಏನು ಅಸಿಸ್ಟೆಂಟಾಗಿ,
ಸೊ ಅಸಿಸ್ಟೆಂಟಾಗಿ ಜಾಯ್ನ್ ಆಗಿದ್ದು ಅಲ್ಲೇ ನಿಮಗೆ ಆರ್ಟಿಸ್ಟ್ ಆಗಿ ಸಿಗ್ತದೆ.
ಹಾಂ ಆರ್ಟಿಸ್ಟಾಗಿ ಏನು ಆರ್ಟಿಸ್ಟಾಗಿ ಮಾಡಿದೆ.
ಓಕೆ. ಫಸ್ಟ್ ಯಾವುದು?
First cinema Murali meets Meera ಅಂತ ಸರ್.
ಹ್ಞೂ ಹ್ಞೂ
ಆಮೇಲೆ ಭದ್ರ, ಆಮೇಲೆ ಹಂಗೆ ಹಿಂಗೆ ಹೋಗ್ತಾ ಹೋಯ್ತು ಸರ್.
ಹ್ಞೂ
ಏನು ಇಲ್ಲ, ಅದರ ಮುರಳಿ ಮೀಟ್ಸ್ ಮೀರಲ್ಲ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು.
ಸಿಕ್ಕಿದ್ದೆ ವಿಲನ್ ಆಗಿ. ಹಾಂ ಹಾಂ
ಅದಾದಮೇಲೆ ನಾನು ಇದ್ರಲ್ಲಿ ಮಾಡಿದ್ದು ಅದು ಕಿಲ್ಲಿಂಗ್ ವೀರಪ್ಪನ್ನು, ಅದಾದಮೇಲೆ ಏನು ಮಾಸ್ ಲೀಡ್ರು ಶಿವಣ್ಣ ಅವ್ರದ್ದೇ, ಏನು ಮಾಸ್ ಲೀಡ್ರು, ಒಂದು ಸುಮಾರು ಟಗರು ಇದೆಲ್ಲ ಮಾಡಿದಾಗ ಎಲ್ಲ ವಿಲನ್ ಥರನೇ ಶೇಡ್ ಸರ್ ಸಿಕ್ಕಿರೋದು.
ಹ್ಮ್ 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 ಹ್ಮ್
ಯಾವುದು ಏನು ಇದು ಸಿಕ್ಕಿಲ್ಲ, ಎಲ್ಲ ವಿಲನ್ ಶೇಡ್ಗಳೇ ಸಿಕ್ಕಿಲ್ಲ.
ಹ್ಮ್ ನಿಮಗೆ ಯಾರು ಇನ್ಸ್ಪೈರ್ ಮಾಡಿದ್ದು ಸಿನಿಮಾ ಇಂಡಸ್ಟ್ರಿ ಹೋಗೋಕೆ?
ನಮ್ಮ ನನ್ನ ಅಪ್ಪಾಜಿಯವರೇ ಸರ್.
ಹ್ಮ್
ಅದನ್ನು ಸಿನಿಮಾ ನೋಡ್ತಿದ್ನಲ್ಲ, ನೋಡ್ತಾ ಇರ್ಬೇಕಾದ್ರೆ ಅದೇನೋ ಒಂದು ಅದು ಎಲ್ಲಿಂದ ಬಂತು ಏನೋ ಗೊತ್ತಿಲ್ಲ, ಅದೇನೋ ಒಂಥರ ಫೈರ್ ಅನ್ನೋದು ಇರುತ್ತಲ್ಲ ಸರ್, ಅದು ಒಳಗಡೆ ಎಲ್ಲೋ ಒಂದು ಅನಿಸ್ತೈತಿ, ನಮಗೊಂದು ಕ್ಯಾರೆಕ್ಟರ್ ಸಿಕ್ಕರೆ ಸಾಕು, ಮಾಡೋಣ ಮಾಡೋಣ ಅನ್ನೋ.
ಹ್ಮ್ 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 ಹ್ಮ್
ಮನೇಲಿ ನಾವು ಸುಮ್ಮನೆ ಇರ್ಬೇಕಾದ್ರೆ ನಾ ಮದುವೆ ಇಲ್ಲ ಏನೂ ಇಲ್ಲ ಅವಾಗ. ನಮ್ಮ ಅಮ್ಮ ಹತ್ರ ಗೋಳಿ ಬೇಕಾದ್ರೆ ನಮ್ಮ ಅಮ್ಮ ಹತ್ರ ಹಂಗೆ ಆ್ಯಕ್ಟ್ ಮಾಡಿ ಹಿಂಗೆ ಮಾಡೋದು, ನಮ್ಮ ಅಮ್ಮ ರೇಗ್ಸೋರು ಏನು ಅದು ಹಂಗೆ ಇಟ್ಕೊಂಡು ಎಲ್ಲೋ ಒಂದು ಕಡೆ ಏನೋ ಒಂದು ಆಯಿತು.
ಹ್ಮ್ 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 ಸೊ ಅಲ್ಲಿಂದ ಶುರುವಾಗಿದ್ದು ನಿಮಗೆ ಜರ್ನಿ.
ಅದೇ ಸರ್. ಏನು ಹೌದು ಸರ್.
ಫಸ್ಟ್ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ನಿಮ್ಮ ಮನೆಯವರ ಒಂದು ರಿಯಾಕ್ಷನ್ ಹೆಂಗಿತ್ತು?
ಏನು ಸರ್, ನಮ್ಮ ಮನೆಯವ್ರಿಗೆ ಸೀರಿಯಸ್ ಆಗಿ ನನಗೆ ಇವತ್ತವರೆಗೂ ನಮ್ಮ ಮನೆಯವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್. ನಮ್ಮ ತಾಯಿಯವ್ರ ಪಾಪ ವಾ ಏನು ಇದ್ದಾರೆ ಇದ್ದಾರೆ.
ಹಾ ಹೌದಾ? ಓಕೆ, ಇದ ಇದಾರಾ? ಹಾಂ ಹಾಂ ಹ್ಮ್ ಹ್ಮ್
ಏನು ನಮ್ಮ ತಾಯಿಯವ್ರಿಗೆ ಏನೂ ಗೊತ್ತಿಲ್ಲ. ಏನು ನಮ್ಮ ತಾಯಿ ನೋಡ್ತಾರೆ, ಚೆನ್ನಾಗಿ ಮಾಡಿದ್ಯಪ್ಪ ಅಂತ ಹೇಳ್ತಾರೆ ಅಷ್ಟೇ ಪಾಪ.
ಹ್ಮ್ ಹ್ಮ್
ಅವ್ರಿಗೇನು ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಏನು
ಸೊ ಸಿನಿಮಾ ಇಂಡಸ್ಟ್ರಿಲಿ ಗಾಡ್ ಫಾದರ್ ಅಂದ್ರೆ ಯಾರು ನಿಮಗೆ?
ಸರ್, ನಂಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಾಡ್ ಫಾದರ್ ಅಂತ ಆದರೆ ಏನು Masti sir sir.
ಹಾಂ ಹಾಂ Masti sir, ಡೈಲಾಗ್ ರೈಟ್ರು.
ಹೌದು ಸರ್, ಹೌದು ಸರ್.
ಓಕೆ, ಹೆಂಗೆ ಸಿಕ್ಕರು ಅವರು ನಿಮ್ಗೆ, ಹೆಂಗೆ ಪರಿಚಯ ಆಯಿತು?
ಏನು ಸರ್, ಮಾಸ್ತಿ ಸರ್ ನಂಗೆ ಸುಮಾರು ಒಂದು ಹದಿನೈದು ವರ್ಷದಿಂದ ಸ್ನೇಹ ಸರ್, ಮಾ ಮಾಸ್ತಿ ಸರ್ ನಂಗೆ ಪರಿಚಯ ಸರ್.
ಹ್ಮ್ ಹ್ಮ್ ಹ್ಮ್
ಆವಾಗಿಂದ ಇದು ಸರ್. ಆದರೆ ಇವತ್ತು ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಮಾಸ್ತಿ ಸರ್ ಸರ್ ನನ್ಗೆ ರೆಫರ್ ಮಾಡಿರೋದು.
ಹ್ಮ್ ಓಕೆ.
ಏನು ಮಾಸ್ತಿ ಸರ್ ರೆಫರ್ ಮಾಡಿದ್ದಕ್ಕೆ ವಿಜಿ ಸರು ಅಂತ ತುಂಬ ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಏನು ಥ್ಯಾಂಕ್ಫುಲ್ ಸರ್ ವಿಜಿ ಸರ್ಗೂ ನಾನು ಏನಂದ್ರೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು ಸರ್ ನಾನು ಸಲಗಾಲಿ.
ಹಾಂ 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 ಓಕೆ.
ಏನು thanks sir Vijay sir. ಏನು ಏನು
ಸೊ ಅವ್ರ ಸಿನಿಮಾಗಳಲ್ಲಿ ಒಂದು ಡೈಲಾಗ್ಗಳು ತುಂಬ ಚೆನ್ನಾಗಿರುತ್ತೆ.
ಹೌದು ಸರ್, ತುಂಬ ಚೆನ್ನಾಗಿ ಡೈಲಾಗು ಕೊಟ್ಟರು.
ಹ್ಮ್
ಏನು ಆಗತ್ತೆ ಮಾಡು ಅಂತ ಹೇಳಿನೂ ಮಾಡಿಸಿದ್ರು ಸರ್.
ಹಾಂ
Thanks ಹೇಳ್ಬೇಕು ಸರ್ ಇವತ್ತು ವಿಜಯ್ ಸರ್ಗೆ, ತುಂಬ thanks sir Vijay sir.
ಈ ಇವತ್ತಿಗೂ Salaga ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ.
ಏನು
ಆ ಡೈಲಾಗ್ ನೆನೆಸ್ಕೊಂಡ್ರೆ ಈಗಲೂ ಒಂದಷ್ಟು ಜನ ನಗು ಬರುತ್ತೆ, ನಗ್ತಾರೆ, ನೆನೆಸ್ಕೊಳ್ತಾರೆ.
ಹೌದು ಸರ್, ಹೌದು ಸರ್. ಏನು ಹೌದು ಸರ್.
ಓಕೆ, ಆ ಒಂದು ಡೈಲಾಗ್ ಹೊಡಿಬೋದಾ ನೀವೇನು ಅಂತ?
ಅದೇನಿಲ್ಲ ಸರ್, ನಾ ಮಲ್ಲಣ್ಣ ಅವ್ರು ಇರ್ತಾರೆ, ನಾನು ಬರ್ತೀನಿ, ಏನು ಗುರು ಸಮಾಚಾರ ಅಂತೀನಿ.
ಹ್ಮ್
ಏನು ಏನು ಕಟಿಂಗ್ ಮಾಡಿಸೋ ಅಂತಾರೆ ಸರ್. ಏನು
ಓಕೆ, ಅವಾಗೆಲ್ಲ ಲೆಂತ್ ಹೇರು, ಅದಕ್ಕೆ ಕ್ಯಾರೆಕ್ಟರ್ಗೆ ಅಂತ ಬಿಟ್ಟಿದ್ದೆ ಇಲ್ಲ ಲೆಂತ್ ಬಿಟ್ಟ ಮೇಲೆ ನಿಮ್ಗೆ ಆ ಕ್ಯಾರೆಕ್ಟರ್ಗೆ ತಗೊಂಡ್ರ ಅಂತ?
ಹಾಂ ಇಲ್ಲ ಸರ್, ನಾನು ಅವಾಗ ಕೂದಲು ಬಿಟ್ಟಿದ್ದೆ.
ಹಾಂ ಹಾಂ
ಅದಾದಮೇಲೆ ವಿಜಯ್ ಸರ್ ನೋಡಿ ಅದು ನನಗೆ ಫೈನಲ್ ಮಾಡಿಕೊಂಡು ಡೈಲಾಗಲ್ಲೇ ಹಾಕಿದ್ರು ಸರ್.
ಓಕೆ. ಕ್ಯಾರೆಕ್ಟ್ರಿಗೆ ತಕ್ಕನಾಗ ನೀವೇನಾದ್ರೂ ಬದಲಾಗಿದ್ದೇನಾದ್ರೂ ಇದೆಯಾ?
ಸರ್ ನಂಗೆ ಕ್ಯಾರೆಕ್ಟ್ರ್ ಆ ಥರ ಕ್ಯಾರೆಕ್ಟ್ರ್ ಇದುವರೆಗೂ ಸಿಕ್ಕಿಲ್ಲ ಸರ್.
ಹಾಂ ಹಾಂ
ನಾನು ಹೆಂಗಿದ್ದೀನಿ ಅದಕ್ಕೆ ಹಂಗೆ ಕ್ಯಾರೆಕ್ಟರ್ಗಳು ಸಿಗ್ತಾ ಹೋಯ್ತು.
ಹಾಂ
ನಾನು ಪರ್ಟಿಕ್ಯುಲರ್ ನೀನು ಇದಕ್ಕಂತಾನೆ ಪ್ರಿಪೇರ್ ಆಗು, ಇದಕ್ಕಂತ ಆ ಥರ ನನಗೆ ಇವತ್ತವರೆಗೂ ಯಾವುದೂ ಸಿಕ್ಕಿಲ್ಲ ಸರ್ ಚಾನ್ಸು.
ಹ್ಞೂ ಓಕೆ. ಸೊ ಇದುವರೆಗೂ ಎಷ್ಟು ಸಿನಿಮಾ ಆಗಿರ್ಬೋದು ಸರ್?
ಸರ್ ಇವಾಗವರೆಗೂ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಆಗಿರುತ್ತೆ ಸರ್.
ಹಾಂ ಸರ್, ಈಗ ನಿಮ್ಮ ಏರಿಯಾ ಅಂತ ಬಂದಾಗ ಏನೇನೆಲ್ಲ ನೆನಪಾಗುತ್ತೆ? ಇದೇ ಏರಿಯಾದಲ್ಲಿ ಓಡಾಡ್ತಾ ಇದ್ದೀವಿ.
ಸರ್ ನಾವು ಆ ಹುಟ್ಟು ಬೆಳೆದಿದ್ದು, ನಾವು ಆಟ ಆಡಿದ್ದು, ಅದೆಲ್ಲ ತುಂಬ ಮೆಮೊರಬಲ್ ಇದೆ ಸರ್.
ಹಾಂ ಹ್ಞೂ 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 ಸುಲ್ತಾನ್ ಪಾಳ್ಯ ಅಂತಿದ್ದಂಗೆ ಫಸ್ಟ್ ನಿಮ್ಮ ಚೈಲ್ಡ್.
ಹಿಂಗೆ ಏನು ಸುಲ್ತಾನ್ ಪಾಳ್ಯ ಇದು ಆ್ಯಕ್ಚುಲಿ ಮನೋರನ್ ಪಾಳ್ಯ.
ಹಾಂ ಹಾಂ ಹಾಂ
ಏನು ಮನೋರನ್ ಪಾಳ್ಯ, ನಾನು ಮನೆ ಇರೋದು ಸುಲ್ತಾನ್ ಪಾಳ್ಯಲ್ಲಿ. ಏನು ನಾನು ಬೆಳೆದಿದ್ದೆಲ್ಲ ಮನೋರನ್ ಪಾಳ್ಯನೇ.
ಹಾಂ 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 ಓಕೆ, ಇದೇ ಇದೇ ರೋಡ್ಗಳು.
ಏನು ಇದ್ದೇ ರೋಡು ಇದೇ ಏರಿಯಾನೇ. ಮನೆ ಮಾತ್ರ ಅಲ್ಲಿರೋದಷ್ಟೇ.
ಈಗ ಹಾಂ, ಈಗ ಗಣೇಶ ಹಬ್ಬ ಅಂತ ಬಂದಾಗ ಹುಡುಗರೆಲ್ಲ ಡ್ಯಾನ್ಸ್ ಮಾಡೋದು, ಹುಡುಗರೆಲ್ಲ ಕುಣಿದು ಕುಪ್ಪಳಿಸೋದು, ಗಣೇಶ ಇಡೋದು ಅಂತಾನೆ ಒಂದು ಕ್ರೇಜು.
ಹಾಂ ಹೌದು ಸರ್.
ನಿಮ್ಮ ನಿಮ್ಮ ಚೈಲ್ಡ್ಹುಡ್ ಡೇಸಲ್ಲೆಲ್ಲ ಹೆಂಗಿತ್ತು ಗಣೇಶ ಇಡೋದು?
ಸರ್ ನಾವು ಗಣೇಶ ಇಡ್ತಾ ಇದ್ರಿ ಸರ್.
ಹಾಂ
ನಾವು ಗಣೇಶ ಇಟ್ಟರೆ ಒಂದೊಂದು ತಿಂಗಳು ಕೆಲಸ ಬಿಟ್ಬಿಡ್ತಾ ಇದ್ವಿ ಸರ್.
ಹಾಂ ಹಾಂ
ಅಂದರೆ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಆ ಗಣೇಶ ಹಬ್ಬಕ್ಕಂತಾನೆ ಕೆಲ್ಸಕ್ಕೆ ಹೋಗ್ತಾ ಇದ್ರಿ.
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗ್ಬಿಟ್ಟು ಅದು ಒಂದು ತಿಂಗಳು ಸಂಬಳ ಏನೈತೆ ಗಣೇಶ ಹಬ್ಬಕ್ಕಾಗಿ ಒಂದು ತಿಂಗಳು ನಾವು ಡೆಕೋರೇಷನ್ಗೆ ಅಂತಾನೆ ಕೊಡ್ತಾ ಇದ್ವಿ.
ಹಾಂ ಸೂಪರ್.
ಏನು ಒಂದು ತಿಂಗಳಲ್ಲಿ ನಮ್ಮ ನಾವು ಗಣೇಶ ಹಬ್ಬ ಮಾಡಿದ್ರೆ ಎರಡು ರೋಡ್ಗೆ ಕಾಂಪಿಟೇಷನ್, ಪಕ್ಕದ ರೋಡ್ಗೆ ನಮಗೆ.
ಹ್ಞೂ
ಏನು ಅಂದರೆ ನಾವು ಫುಲ್ ನಾವೇ ಕಷ್ಟ ಬಿದ್ದು ಡೇ ನೈಟ್ ಕೆಲಸ ಮಾಡ್ತಾಯಿದ್ರಿ.
ಹಾಂ
ಮಾಡಿ ಹಬ್ಬ ಮಾಡಿ ಮೂರು ದಿನ ಇಡ್ತಾಯಿದ್ರಿ, ವಿಸರ್ಜನೆ ಮಾಡ್ತಾಯಿದ್ರಿ ಮೂರು ದಿನಕ್ಕೆ.
ಹಾಂ ಮೂರು ದಿನಕ್ಕೆ. ಹಾಂ ಹಾಂ
ಏನು ಇವಾಗ ಅದೆಲ್ಲ ಟ್ರೆಂಡೇ ಇಲ್ಲ ಸರ್. ಏನು ಇವಾಗೆಲ್ಲ ಒಂದೊಂದು ದಿನಕ್ಕೆ ಹೋಗ್ಬಿಟ್ಟವ್ರೆ, ಬೆಳಗ್ಗೆ ಇಟ್ಟು ಸಾಯಂಕಾಲ ಎತ್ತು ಬಿಡೋದು ಅಂತ.
ಹಾಂ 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 ನಿಮಗೆ ದೇವ್ರ ಮೇಲೆಲ್ಲ ತುಂಬ ನಂಬಿಕೆನಾ?
ಏನು ಹೌದು ಸರ್.
ಯಾವ್ದು ತುಂಬ ನಂಬುವಂಥ ದೇವ್ರು ನೀವು?
ನಮ್ಮ ಸಖತ್ ನಂಬೋದಂದರೆ ಬಾಸ್ನ ಸರ್, ಬಜರಂಗ್ ದೇವ್.
ಬಜರಂಗ್ ಬಲಿ.
ಏನು
ಓಕೆ, ಸೊ ಭಾಸ್ಕರ್ ಅವ್ರು ನಂಬೋದು ಬಜರಂಗ್ ಬಲಿನ.
ಹೌದು ಸರ್.
ಓಕೆ, ಯಾವ್ದಾರ ನಿಮ್ಮ ಲೈಫಲ್ಲಿ ಏನಾರು ಒಂದು ದೇವ್ರುಗಳಿಂದ ಏನಾದ್ರು ಪವಾಡ ಆಗಿರೋದು ಸಮಥಿಂಗ್ ಆ ಥರದ್ದು?
ಏನು ಸರ್ ಆ ಥರ ಏನಿಲ್ಲ ಸರ್.
ಆ ಥರದ್ದು.
ಇವಾಗ ಆದರೆ ಅದು ಆಗ್ಬೇಕು ಸರ್ ಅಷ್ಟೇ.
<laughs> ಓಕೆ, ಅಂದ್ರೆ ರೆಗ್ಯುಲರ್ ಆಗಿ ನೀವು ವಿಸಿಟ್ ಮಾಡ್ತಾ ಇರ್ತೀರಾ ದೇವಸ್ಥಾನಗಳು
ಏನು ಹೌದು ಸರ್, ನಾವು ವಿಸಿಟ್ ಮಾಡ್ತೇವೆ ಪ್ರತಿ ಹನುಮಾನ್ ಜಯಂತಿ. ನಾವು ನಾವೇ ಮಾಡೋದು ಸರ್ ಹನುಮಾನ್ ಜಯಂತಿ ನಮ್ಮ ಏರಿಯಲ್ಲೇ.
ಇಲ್ಲೇ ನಿಮ್ಮ ಏರಿಯಾದಲ್ಲಿ? ಹಾಂ ಹ್ಞೂ ಹ್ಞೂ
ಏನು ಹನುಮಾನ್ ಜಯಂತಿ ಮಾಡ್ತೀರಿ, ಏನು ಒಂದು ಅದ್ದೂರಿಯಾಗಿ ಫಂಕ್ಷನ್ ಮಾಡ್ತೀರಿ.
ಹ್ಞೂ ಹ್ಞೂ
ಪ್ರತಿ ವರ್ಷ ಹನುಮಾನ್ ಜಯಂತಿ ಮಿಸ್ ಆಗದೆ ಮಾಡ್ತೀವಿ.
ಹ್ಞೂ ಯಾರಾದ್ರೂ ಭಯ ಪಡ್ಕೊಂಡಿದ್ಯಾ ನಿಮ್ಮ ವಿಲನಿಶ್ ಲುಕ್ ಎಲ್ಲ ನೋಡ್ಕೊಂಡು?
ಆ ಥರ ಯಾರಿಲ್ಲ ಸರ್,
ಕೆಲವೊಂದಷ್ಟು ಜನ ಎಲ್ಲ ಹೇಳ್ತಾ ಇರ್ತಾರೆ, ಅವ್ರ ಸ್ಕ್ರೀನ್ ಮೇಲೆ ಬಂದ್ರೆ ಸ್ವಲ್ಪ ಭಯ ಆಗುತ್ತಪ್ಪ, ರಿಯಲ್ ಆಗಿ ನೋಡಿದ್ರೆ ಒಂಚೂರು ಹೆಂಗೆ ಅಂತ.
ಆ ಥರ ಎಲ್ಲ ಯಾರು ಒಂದೇ ಇಲ್ಲ ಸರ್ ಇವಾಗವರೆಗೂ. ಏನು
ಆ ಥರ ಇನ್ನು ಅಬ್ಬರ್ಸ್ಬೇಕು ನೀವು ಈಗ.
ಹೌದು
ಹ್ಮ್ ಹ್ಮ್ ಈಗ ನಿಮ್ಮ ಜೊತೆಲಿದ್ದವರು ಫಾರ್ ಎಕ್ಸಾಂಪಲ್ ನಾನು ಲಾಸ್ಟ್ ಜಾಕ್ ಅವ್ರದ್ದೆಲ್ಲ ಮಾಡಿದ್ದೆ, ಫುಲ್ ಜಾಲಿ ಜಾಲಿ ಅಂತ ಎಲ್ಲ ಒಂದಷ್ಟು ಡೈಲಾಗ್ಗಳು ತುಂಬಾ ಫೇಮಸ್ ಆದಂಥವ್ರು.
ಹೌದು ಸರ್. ಹಾಂ
ಸೊ ಈಗ ತುಂಬಾ ರೆಗ್ಯುಲರ್ ಟಚ್ ಎಲ್ಲ ಯಾರು ಇರ್ತಾರೆ ನಿಮಗೆ?
ನಾವು ಜಾಕ್ ಸಾರು ಎಲ್ಲ ಇದ್ರಲ್ಲಿ ಮಾಡಿದ್ರಲ್ಲ ಸರ್, ಎಕ್ಕ ಅಲ್ಲಿ ಜಾಕ್ ಚೆನ್ನಾಗಿದೆ.
ಹ್ಮ್
ಹಾಂ ಕ್ಲೋಸ್ ಆಗಿದೆ.
ಫುಲ್ ಎಲ್ಲ ಕ್ಲೋಸ್ ಆಗಿ ಇರ್ತೀರಾ ನೀವು. ಓಕೆ, ನಿಮ್ಮ ಸರೌಂಡಿಂಗ್ ಇದ್ದವರೆಲ್ಲ ಸ್ವಲ್ಪ ಚೆನ್ನಾಗಿ ಆಗಿದೆ ಎಲ್ಲರದು ಅಂತ.
ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಸೊ ಇವಾಗ ನಿಮಗೆ ಯಾವ ಥರ ಪಾತ್ರಗಳು ಮಾಡಬೇಕು ಅಂತ ಇಷ್ಟ ಆಗುತ್ತೆ?
ಸರ್ ನನ್ನ ಕಾಮಿಡಿ ಆದರೂ ಓಕೆ, ವಿಲನ್ ಆದರೂ ಓಕೆ, ಒಟ್ಟಲ್ಲಿ ಪಾತ್ರ ಹಾಂ ನನಗೆ ಬ್ಯುಸಿ ಆಗಿರಬೇಕು ಕ್ಯಾರೆಕ್ಟರ್.
ಕಾಮಿಡಿ ವಿಲನ್ ಆಗಿದ್ರೆ. ಹ್ಮ್ ಬಟ್ ಈಗ ಸಿನಿಮಾ ಅಂತ ಬಂದಾಗ ಎಲ್ಲರೂ ಸ್ವಲ್ಪ ಲಕ್ಸುರಿಯಾಗಿ ನೋಡ್ತಾರೆ, ಅಯ್ಯೋ ಅವ್ರಿಗೇನು ಬಿಡ್ರಿ ಕಮ್ಮಿ ಹಂಗೆ ಹಿಂಗೆ ಅಂತ ಎಲ್ಲ.
ಏನು
ಸೊ ಅದೆಲ್ಲ ಆದ್ಮೇಲೂ ಆಟೋ ಓಡಿಸ್ತಾರೆ ಅಂತಂದ್ರೆ ಸ್ವಲ್ಪ ನೋಡೋರು ಯಾವುದು ಚಾನ್ಸ್ಗಳಿಲ್ಲ ಅನ್ನೋ ಕಾರಣ.
ಸರ್ ಅವ್ರಿಗೆ ಅವ್ರು ಹಂಗೆ ನೋಡ್ತಾರೆ ಅಂತ ನಾವು ನಮ್ಮ ಕೆಲಸನ ಬಿಡೋಕ್ಕಾಗತ್ತಾ ಸರ್?
ಹ್ಮ್ ಹ್ಮ್ ಹ್ಮ್
ಮಾಡಲೇಬೇಕಲ್ಲ ಸರ್. ಏನು ಇವಾಗ ಸಿನಿಮಾ ಇಲ್ಲ ಅಂದರೆ ಏನು ಆಟೋ ಓಡಿಸ್ಲೇಬೇಕು.
ಹೌದು.
ಏನು ಸಿನಿಮಾದಾಗ ಸಿನಿಮಾ ಮಾಡ್ತೀನಿ, ಆಟೋ ಕೆಲಸ ಆಟೋ ಕೆಲಸ ಮಾಡ್ತೀನಿ.
ಹ್ಮ್ ನಿಮ್ದು ಸ್ವಂತ ಆಟೋನಾ ರೆಗ್ಯುಲರ್ ಆಗಿ?
ಏನು ಹೌದು ಸರ್, ನಮ್ಮದು ಸ್ವಂತ ಆಟೋ.
ಸೊ ಹಂಗಾಗಿ ನಿಮಗೆ ನಿಲ್ಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಕೆಲವರೆಲ್ಲ ಬಾಡಿಗೆ ಎಲ್ಲ ಹೊಡಿತಾ ಇರ್ತಾರೆ, ದಿನಕ್ಕೆ ಇಷ್ಟು ಅಂತ ಕೊಡೋದೆಲ್ಲ ಇರುತ್ತೆ.
ಏನು ಪ್ರಾಬ್ಲಮ್ ಇಲ್ಲ, ಆ ಥರ ಎಲ್ಲ ಏನು ಪ್ರಾಬ್ಲಮ್, ಹಾಂ ಆ ಥರ ಏನು ಪ್ರಾಬ್ಲಮ್ ಇಲ್ಲ ಸರ್.
ಮುಂದೆ ಏನಾದರೂ ಮತ್ತೇನಾದರೂ ಪ್ಲಾನ್ಸ್ಗಳಿದೆಯಾ ಕೆಲ್ಸದ ಜೊತೆ, ಅಂದ್ರೆ ಸಿನಿಮಾದ ಜೊತೆ ಇನ್ನೂ ಏನಾದರೂ ಮಾಡಬೇಕು ಅಂತ?
ಸರ್ ಸಿನಿಮಾ ಸಿನಿಮಾಲಿ ಬ್ಯುಸಿ ಆದರೆ ಸಾಕು ಸರ್. ಆ ಥರ ಸಖತ್ ಇಷ್ಟ ಸಿನಿಮಾ.
ಹ್ಮ್ ಹ್ಮ್
ಏನು ಸಿನಿಮಾಲಿ ಏನಾದ್ರು ಒಂದು ಅಚೀವ್ ಮಾಡಬೇಕು.
ನೀವು ಅಸಿಸ್ಟೆಂಟ್ ಆಗಿ ಸೇರ್ಕೊಂಡ್ರಿ ಅಂತ ಹೇಳಿದ್ರೆ ಡೈರೆಕ್ಷನ್ ಮಾಡಬೇಕು ಅಂತ ಪ್ಲಾನು ಇಲ್ಲ ಕತೆ ಮಾಡಬೇಕು ಅಂತ ಏನಾದರೂ ಪ್ಲಾನು?
ಹಾಂ ಇಲ್ಲ, ಅದು ಆಸೆನೂ ಇಲ್ಲ ಸರ್ ನಮಗೆ. ಏನು ಹಾಂ ಹಾಂ
ಒಬ್ರು ಆ್ಯಕ್ಟ್ ಮಾತ್ರ. ವಿಲನ್ ಆಗಿ ಬಂದವರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿರೋದು ಕೂಡ ನಾನು ನೋಡ್ತಾ ಇದ್ದೀನಿ.
ಹೌದು ಸರ್.
ಪ್ಲಾನ್ ಇದೆಯಾ ಏನಾದರೂ ಇದೆಯಾ?
ಹೀರೋಗೆಲ್ಲ ಆಸೆ ಇಲ್ಲ ಸರ್.
ಹ್ಮ್
ಏನು ವಿಲ್ಲನ್ ಆಗಿ ಇರೋಕೆ ಇಷ್ಟಪಡ್ತೀರಿ, ಕಾಮಿಡಿ ಆ್ಯಕ್ಟರ್ ಆಗಿ ಇರೋಕೆ ಇಷ್ಟಪಡ್ತೀರಿ ಸರ್.
ಅಷ್ಟೇ, ಜಾಸ್ತಿ ಎಲ್ಲ ಆಸೆ ಪಡೋದು ಬೇಡ, ಬರೋ ಕೆಲಸ ಆರಾಮ ಮಾಡ್ಕೊಂಡು ಹೋಗೋಣ.
ಕಣ್ಣು ಹೊತ್ಕೊಂಡು ಮಾಡ್ಕೊಂಡು ಹೋದ್ರೆ ಸರ್ ಸರ್ ಬರೋ ಕೆಲಸನ.
ಹ್ಮ್ ಹ್ಮ್ ಸಿನಿಮಾ ಅಂತ ಬಂದಾಗ ಕೆಲವರು ಸ್ವಲ್ಪ ಒಂಚೂರು ಹಿಂದೇಟ್ ಹಾಕ್ತಾ ಇರ್ತಾರೆ.
ಹಾಂ
ಈಗ ಸಿನಿಮಾದಲ್ಲಿ ಆವಾಗ ಅವಾಗ ಆನ್ ಟೈಮ್ ಕೆಲಸ ಸಿಗಲ್ಲ, ಆನ್ ಟೈಮ್ ಪೇಮೆಂಟ್ ಸಿಗಲ್ಲ, ಹಂಗೆ ಹಿಂಗೆ ಮುಂದೆ ಜೀವನ ನಡೆಯೋದು ಹೆಂಗೆ ಅನ್ನೋದೆಲ್ಲ ಇರುತ್ತೆ. ಸೊ ಫ್ಯಾಮಿಲಿ ಸಪೋರ್ಟ್ ಅಂತ ಬಂದಾಗ ಅವರೆಲ್ಲ ನಿಮ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ?
ಸರ್, ಆ ಥರ ವಿಷಯದಲ್ಲಿ ಮಾತ್ರ ನಮ್ಮ ಮನೆಯವ್ರು ಏನು ಇದಿಲ್ಲ ಸರ್. ಏನಕ್ಕಂದರೆ ಸರ್, ಮೇಯ್ನ್ ಇಂಪಾರ್ಟೆಂಟ್ ಏನು ಗೊತ್ತಾ, ಮನೆಗೆ ನಾವು ಕಷ್ಟ ಬಿದ್ದು ದುಡ್ಕೊಂಡು ಬಂದು ಆನ್ ಟೈಮ್ ನಾವೇನು ಮಾಡ್ಬೇಕು ಅದು ಮಾಡ್ತೀವಿ, ನಮ್ಗೆ ಅಷ್ಟೇ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಬೇಕು. ನಾವು ಅದು ಬಿಟ್ಬಿಟ್ಟು ನಾವು ಸಿನಿಮಾಗೆ ನಾವು ಪ್ಲಜ್ ಆಗಿದ್ದರೆ ಏನೂ ವರಮಾನ ಇಲ್ಲ ಅಂತ ಹೇಳ್ಬೋದು. ಆ ಸಿನಿಮಾ ಇಲ್ಲದೆ ಇರ್ಬೇಕಾದ್ರೆ ಆಟೋ ಓಡಿಸ್ತೀನಿ, ಫ್ಲವರ್ ಡೆಕೋರೇಷನ್ ಬಂದರೆ ಅದು ಮಾಡ್ತೀನಿ, ನಮಗೆ ಏನೂ ಅನ್ಸಲ್ಲ ಸರ್.
ಹ್ಮ್ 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 ಹ್ಮ್
ಏನು ಅದರಿಂದ ನಮ್ಮ ಮನೇಲಿ ಬ್ಯಾಲೆನ್ಸ್ ಮಾಡ್ಕೊತೀವಿ ಸರ್.
ಬ್ಯಾಲೆನ್ಸ್ ನಡೆಯುತ್ತೆ ಹಂಗಾರೆ.
ಹೌದು ಸರ್.
ಮಕ್ಕಳೆಲ್ಲ ಹೇಗೆ ಮಾಡೋದು?
ಮಕ್ಳಿಗೆ ಓದ್ತಾ ಇದೆ ಸರ್. ಏನು ಒಂದು ಹೆಣ್ಣು ಒಂದು ಗಂಡು.
ಎಷ್ಟು ಜನ ನಿಮಗೆ ಮಕ್ಕಳು? ಹ್ಮ್
ಏನು ಮಗಳು ಸಿಕ್ಸ್ತು, ಮಗ ಫೋರ್ತು.
ಓಕೆ, ಸೊ ದೊಡ್ಡವ್ರ ಮಗಳು.
ಏನು ಮಗಳು ದೊಡ್ಡವಳು.
ಓಕೆ, ಅವ್ರಿಗೂ ಏನು ಇಂಡಸ್ಟ್ರಿಗೆ ತರಬೇಕು ಅಂತ ಏನಾದ್ರು ಇದೆಯಾ?
ಅದೆಲ್ಲ ಏನಿಲ್ಲ ಸರ್, ನಮಗೆ ಸಾಕು ಸರ್.
ಚೆನ್ನಾಗಿ ಓದ್ಲಿ.
ಓದಲಿ ಫಸ್ಟ್, ಅವ್ರು ಓದಲಿ, ಏನಾದ್ರು ಅಚೀವ್ ಮಾಡಲಿ ಓದಲಿ, ಏನು ಆಮೇಲೆ ಇಂಡಸ್ಟ್ರಿ ನೋಡೋಣ ಸರ್.
ಹಾಂ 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 ಹ್ಮ್ ಹ್ಮ್ ಹ್ಮ್
ಫಸ್ಟು ನಾವು ಇಂಡಸ್ಟ್ರಿಯಲ್ಲಿ ಏನಾದ್ರು ಮಾಡ್ಬೇಕಲ್ಲ ಸರ್.
ಕರೆಕ್ಟ್ ಕರೆಕ್ಟ್. ನಿಮಗೆ ತುಂಬಾ ಖುಷಿ ಕೊಟ್ಟಿದ್ದು ಯಾರ ಜೊತೆ ಆಕ್ಟ್ ಮಾಡಿದ್ದು?
ವಿಜಯ್ ಸರ್ ಜೊತೆ
ವಿಜಯ್ ಸರ್ ಜೊತೆ. ಹಾಂ
ಮತ್ತು ಧನಂಜಯ್ ಸರ್ ಜೊತೆ.
ಹ್ಮ್ ಸೊ ಅವರಿಬ್ಬರ ಜೊತೆ ಒಳ್ಳೆ ಖುಷಿ ಕೊಟ್ಟಿದ್ದು.
ಶಿವಣ್ಣ ಜೊತೆಲಿ ಅಂದರೆ ಅಷ್ಟೊಂದು ಶಿವಣ್ಣ ನಮ್ಗೆ ಇಲ್ಲ, ಒಂದು ಸಣ್ಣ ಕ್ಯಾರೆಕ್ಟ್ರು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾಯಿದ್ರು ಟಗರು ಅಲ್ಲಿ.
ಹ್ಮ್ ಯಾವ್ದು ಟಗರಲ್ಲಿ? ಹಾಂ
ಏನು ಶಿವಣ್ಣ ಬಂದು ನಾನೇನು ಏನು ಮಾಡಿಲ್ಲ ಅಣ್ಣ, ಏನು ಮಾಡಿಲ್ಲ ಅಣ್ಣ ಅಂತ, ಅಯ್ಯ ಇವಾಗ ಚಪ್ಪಾರ್ ಅಂತಾರೆ ಅಷ್ಟೇ. ಏನು
ಹ್ಮ್ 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 ಸೊ ಮತ್ತೆ ಶಿವಣ್ಣನ ಜೊತೆ ಬೇರೆ ಯಾವ್ದು ಚಾನ್ಸ್ ಸಿಕ್ಕಿಲ್ಲ?
ಶಿವಣ್ಣನ ಜೊತೆಲಿ ಮಾಸ್ ಲೀಡರ್ ಅಂತ ಒಂದು ಮಾಡಿದ್ದೀನಿ.
ಹಾಂ ಹಾಂ
ಅದಾದಮೇಲೆ ಕಿಲ್ಲಿಂಗ್ ವೀರಪ್ಪನ ಒಂದು ಮಾಡಿದ್ದೀನಿ ಶಿವಣ್ಣ ಜೊತೆಲಿ.
ಓಕೆ ಓಕೆ, ಪರವಾಗಿಲ್ಲ, ಸೂಪರ್.
ಮೂರು ಸಿನಿಮಾ ಮಾಡಿದ್ದೀನಿ ಸರ್. ಏನು
ಸೊ ನೆಕ್ಸ್ಟ್ ಹಂಗಂದ್ರೆ ಅಪ್ಕಮಿಂಗ್ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ನೋಡ್ಬೋದು ಆಪರ್ಚುನಿಟಿ ಬಂದಾಗ.
ಸರ್, ಯಾ Hundred percent sir.
Okay, ಈಗ ಡೈರೆಕ್ಟರ್ಗಳು ಕೆಲವೊಂದು ಮಾಸ್ ಸಿನಿಮಾ, ಕೆಲವೊಂದು ರೌಡಿಸಮ್ ಸಿನಿಮಾ ಮಾಡಬೇಕು ಅಂತ ಅಂದಾಗ ಪಟಾಪಟ್ ಅಂತ ಒಂದಷ್ಟು ಜನ ಕಣ್ಣಿಗೆ ಬಿದ್ಬಿಡ್ತಾರೆ.
ಏನು ಏನು ಹೌದು ಸರ್,
ಸೊ ಅದರಲ್ಲಿ ಒಂದಷ್ಟು ಗೆಟಪ್ಗಳನ್ನ ಚೇಂಜ್ ಮಾಡಲೇಬೇಕು ಅಂತ ಅನ್ಸಿದ್ರೆ ನೀವು ಗೆಟಪ್ ಚೇಂಜ್ ಮಾಡಕ್ ರೆಡಿ ಇದ್ದೀರಾ?
ಹೌದು ಸರ್, ಮಾಡೋಕ್ಕೆ ರೆಡಿ ಇದ್ದೀನಿ.
ಹಾಂ
ಏನು ಗೆಟಪ್ ಚೇಂಜ್ ಮಾಡೋಕೆ ರೆಡಿ ಇದ್ದೀನಿ. ನನಗೆ ಇರೋದು ಏನು ಬೇಕು ಇಳ್ಸೋಕ್ಕೂ ರೆಡಿ ಇದ್ದೀನಿ.
ವಾ,
ಏನು ಕ್ಯಾರೆಕ್ಟ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಸರ್.
ಓಕೆ, ಅಷ್ಟೊಂದು ಡೆಡಿಕೇಟ್.
ಹೌದು ಸರ್,
ಈಗ ಸಿನಿಮಾ ಇಂಡಸ್ಟ್ರಿಲಿ ರಾತ್ರೋರಾತ್ರಿ ಯಾರು ಸ್ಟಾರ್ಗಳಾಗಲ್ಲ.
ಹೌದು ಸರ್.
ಕೆಲವೊಂದೆಲ್ಲ ಸಿಕ್ಕಾಪಟ್ಟೆ ಒಂದಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ. ಬಟ್ ಆ ಹಾರ್ಡ್ ವರ್ಕ್ ಕಾಣದೇ ಇರೋರು ರಾತ್ರೋರಾತ್ರಿ ಚೆನ್ನಾಗಿ ಬೆಳೆದ್ಬಿಟ್ಟ ಸ್ಟಾರ್ ಆಗೋದಾ ಅಂತೆಲ್ಲ ಒಂದಷ್ಟು ಜನ ಹೇಳ್ತಾ ಇರ್ತಾರೆ.
ನಮ್ಮ ಕಣ್ಣಿಗೆ ಅವ್ರು ಹಾರ್ಡ್ ವರ್ಕ್ ಕಾಣಿಸಲ್ಲ ಅನ್ಬೋದಾದ್ರೆ ಹಾರ್ಡ್ ವರ್ಕ್ ಮಾಡಿನೇ ಸರ್ ಅವ್ರ ಮೇಲೆ ಬಂದಿರೋದು.
ಹ್ಮ್
ಎಲ್ಲರೂ ಅಂತಾರೆ ಅವನೇನು ಕಷ್ಟ ಬಿದ್ದ ಅಂದ್ಬಿಡ್ತಾರೆ. ಅವ್ರ ಕಷ್ಟ ಬಿದ್ದಿರೋದು ಅವ್ರಿಗೆ ಗೊತ್ತಿರುತ್ತೆ ಸರ್, ನಮಗೇನು ಗೊತ್ತಿರುತ್ತೆ
ನೀವು ನಿಮ್ಮ ಲೈಫ್ನಲ್ಲೇ ನೀವು ಕಲ್ತಂತ ಪಾಠ ಏನು?
ಸರ್. ಮೇಯ್ನು ನಾನು ಕಲ್ತಿರೋ ಪಾಠ ಏನಂದರೆ ಏನು ತಲೆ ಬಗ್ಸ್ಕೊಂಡು ಏನೊಂದಕ್ಕೂ ಇರ್ಬೇಕು ಸರ್. ಅವ್ರ ಹೆಡ್ ವೆಯ್ಟ್ ಇಟ್ಕೊಂಡು ಇರ್ಬೇಕು, ಏನು ಡೌನ್ ಟು ಅರ್ತ್ ಆಗಿರ್ಬೇಕಂತ ಇಷ್ಟಪಡ್ತೀನಿ
ಹ್ಮ್ ತುಂಬಾ ಸ್ವಲ್ಪ ಆಟಿಟ್ಯೂಡ್ ತೋರ್ಸೋರೆಲ್ಲ ಜಾಸ್ತಿ ದಿನ ಇರಲ್ಲ, ಹಂಗೆ ಹಿಂಗೆ ಅಂತ.
ಸರ್. ಅದು ಆಟಿಟ್ಯೂಟ್ ಅಂತಲ್ಲ ಸರ್, ಅದು ಆಟಿಟ್ಯೂಟ್ ಅನ್ನೋದು ಬರೋದೇ ಇಲ್ಲ ಸರ್.
ಹ್ಮ್
ಆಟಿಟ್ಯೂಟ್ ಮೀನ್ಸ್ ಅದೇನು ಗೊತ್ತಾ ಅಂದರೆ ಅದು ಅವ್ರು ಬೆಳೆದಿರೋ ರೀತಿ ಏನು, ಅದು ಆಟಿಟ್ಯೂಟ್ ಅನ್ನೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಅದು ಆ್ಯಟಿಟ್ಯೂಡ್ ಅನ್ನೋದು ಬೇರೆ ಥರ ಅನ್ಸುತ್ತೆ, ಇನ್ನೊಂದು ಥರ. ಅದು ಆ್ಯಟಿಟ್ಯೂಡ್ ಅಲ್ಲ, ಅದು ಅವ್ರವ್ರ ಫ್ರೆಂಡ್ ಸರ್ಕಲ್ ಜೊತೆ ಹೆಂಗ್ ಮೇಲೆ ಅಲ್ಲೂ ಹಂಗೆ ಥರ ಇರೋಕೆ ಇಷ್ಟಪಡ್ತಾರೆ. ಅದ್ರಲ್ಲಿ ತಪ್ಪೇನಿಲ್ವಲ್ಲ.
ಕರೆಕ್ಟ್ ಕರೆಕ್ಟ್.
ಏನು ನಾವಂತೀರಿ ಓ ಅವ್ನಿಗೆ ಆ್ಯಟಿಟ್ಯೂಡ್, ಅದು ಆ್ಯಟಿಟ್ಯೂಟೇ ಅಲ್ಲ ಸರ್. ಅವ್ರು ಹೊರಗಡೆ ಅವ್ರು ಹೆಂಗಿರ್ತಾರೆ ಫ್ರೆಂಡ್ಸ್ ಸೇಮ್ ಅದೇ ಥರ ಬಿಹೇವ್ ಮಾಡ್ತಾರೆ. ಅದನ್ನ ನಾವು ಅವ್ನು ಗಾಂಚಲಿ ಜಾಸ್ತಿ ಅವ್ನು ನೋಡೋನು ಅದಲ್ಲ ಸರ್.
ಜಾಕ್ ಅವ್ರು ಸಿಕ್ತಾಗ ನಾನೊಂದು ಪ್ರಶ್ನೆ ಕೇಳಿದ್ದೆ ಅವ್ರಿಗೆ, ಸರ್ ಆಫ್ಟರ್ ಒಂದು ಸಕ್ಸಸ್ ಒಂದಷ್ಟು ಪಾಸಿಟಿವ್ ಕಮೆಂಟು ಬರುತ್ತೆ, ನೆಗೆಟಿವ್ ಕಮೆಂಟು ಬರುತ್ತೆ ಅಂತ.
ಹಾಂ
ಸೊ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ನೆಗೆಟಿವ್ ಕಮೆಂಟ್ಗಳು ಅವರಿಗೆ ಸ್ವಲ್ಪ ಜಾಸ್ತಿ ಬರ್ತಾ ಇತ್ತಂತೆ ಆ ಥರ.
ಓಕೆ,
ಸೊ ಅದಕ್ಕೆ ಕೆಲವೊಮ್ಮೆ ಅವ್ರ ತಲೆ ಕೆಡ್ಸ್ಕೊಂಡಿದ್ದು ಇದೆ, ಜಾಸ್ತಿ ಆಗ್ತಾ ಆಗ್ತಾ ಏ ಬಿಡು ಮಾಡೋರೆಲ್ಲ ಮಾಡ್ತಾ ಇರ್ತಾರೆ. ಸೊ ನಿಮಗೇನಾದ್ರೂ ಆ ಥರ ಒಂದಷ್ಟು ಕಮೆಂಟ್ಗಳು, ಒಳ್ಳೆ ಕಮೆಂಟ್ ಅಂದ್ರೆ ಯಾವ್ದು ನಿಮ್ಮ ಲೈಫಲ್ಲಿ?
ಇಲ್ಲ, ನಾವು ನಮ್ಗೆ ಆ ಥರ ಯಾವುದು ಒಳ್ಳೆ ಕಮಿಟು ಬಂದಿಲ್ಲ, ಒಳ್ಳೆ ಬ್ಯಾಡ್ ಕಮಿಟು ಬಂದಿಲ್ಲ ಸರ್. ಏನಿಲ್ಲ ಮೀಡಿಯಮ್
ಮೀಡಿಯಮ್ ಆಗಿ. ಓಕೆ, ಸೊ ಹಾಗಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ನೀವು
ಸೋಷಿಯಲ್ ಮೀಡಿಯಲ್ಲಿ ಇದ್ದೀನಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲದರಲ್ಲೂ ಏನು
ಇನ್ಸ್ಟಾಗ್ರಾಮು, ಫೇಸ್ಬುಕ್. ಓಕೆ, ಸೊ ಹಾಗಾಗಿ ನಿಮಗೆ ಕಮೆಂಟ್ಗಳ ಬಗ್ಗೆ ಹಾಗೆ ನೀವು ತಲೆನೇ ಕೆಡ್ಸ್ಕೊಳಲ್ಲ ಯಾವುದನ್ನು.
ನಾನು ನೋಡ್ತೀನಿ, ಓಕೆ ಫೈನ್ ಬಿಟ್ಬಿಡ್ತೀನಿ ಸುಮ್ಮನೆ.
ಓಕೆ, ಈ ವಿಡಿಯೋ ನೋಡಿದ್ಮೇಲೆ ಒಂದಷ್ಟು ಏನೋ ಒಳ್ಳೆ ಕಮೆಂಟು ಬ್ಯಾಡ್ ಕಮೆಂಟು ಎಲ್ಲ ಬರುತ್ತು ಅಂತ ಹೇಳ್ಕೊಳ್ಳಿ. ಅವ ಅದೇ ಅವ್ರಿಗೆ ರಿಪ್ಲೈ ಮಾಡಕ್ ಹೋಗ್ತೀರಾ ಇಲ್ಲ ಸುಮ್ಮನೆ
ನಾನು ನಾನು ಯಾರಿಗೂ ಏನು ರಿಪ್ಲೈ ಮಾಡಲ್ಲ ಸರ್, ನಾನು ಸುಮ್ಮನೆ ಇರ್ತೀನಿ ಸರ್.
ನೋಡ್ತೀರಾ?
ಏನಕ್ಕೆ ನಾನು ಅದು ಒಂದು ರಿಪ್ಲೈ ಮಾಡಿದ್ರೆ ಒಂದಕ್ಕೆ ಹತ್ತು ಮಾತು ಶುರು ಆಗತ್ತೆ, ಹತ್ತಿಗೆ ನಾನು ಉಲ್ಟಾ ಉತ್ತರ ಕೊಡ್ತಾ ಇರಬೇಕು. ನೋಡ್ಬಿಟ್ಟು ಖುಷಿ ಪಟ್ಕೊಂಡು ಮನೇಲಿ ಸುಮ್ಮನೆ ಆಗ್ಬಿಡ್ತೀನಿ. ನೋವಾದ್ರೂ ಒಳಗಡೆ ನೋವು ಇಟ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ
ಇನ್ನೊಬ್ರು ಬಂದ್ಬಿಟ್ಟೆ ನೋಡಿಲ್ಲಿ ನೀವು ಒಂದು ಈ ತರ ಕಮೆಂಟ್ ಬಂದ್ಬಿಟ್ಟಿದೆ ಏನು.
ಸರ್. ನಾನು ನನ್ನ ಫ್ರೆಂಡ್ ಸರ್ಕಲಲ್ಲೇ ನೂರು ಮಾತು ಮಾತಾಡಿದಾಗ ಅಲ್ಲೇ ನಾನು ಏನು ಮಾತಾಡಲ್ಲ, ಆಯ್ತು ಬಿಡ್ರಪ್ಪ ಅಂದ್ಬಿಟ್ಟು ಸುಮ್ಮನೆ ಹೊರ್ಟೋಗ್ತೀನಿ.
ಹ್ಮ್
ಇನ್ನು ಅಂಥದ್ರಲ್ಲಿ ನಾನು ಏನಕ್ಕೆ ಸರ್ ಮಾಡೋಕೆ ಹೋಗ್ಲಿ?
ಹ್ಮ್
ಏನು ಸರ್, ನನಗೆ ಅಲ್ಲಿ ನಾನು ಕಮಿಟ್ ಮಾಡ್ಕೊಂಡಿದ್ರೆ ನನಗೇನು ಸಿಗಲ್ಲ ಸರ್.
ಹ್ಮ್
ಏನು ಟೈಮ್ ವೇಸ್ಟು, ಪ್ಲಸ್ ಅದರಿಂದ ಸುಮ್ಮನೆ ನ್ಯೂಸೆನ್ಸು.
ಹ್ಮ್
ಎಷ್ಟು ಜನ ಅದರಿಂದ ನಾವು ನಿಷ್ಠೂರ ಆಗ್ತೀರಿ?
ಹ್ಮ್
ನಾನೇನೋ ಒಂದು ಕೊಟ್ಟು ಅವರೇನೋ ಒಂದು ಕೊಟ್ಟು ಆ ದೊಡ್ಡ ಕಾಂಟ್ರವರ್ಸಿ ಅದು ಯಾಕೆ ಬೇಕು?
ಹ್ಮ್
ಸುಮ್ಮನೆ ಅದ್ಬಿಟ್ರೆ ಏನು
ಅವರಿಂದ ನಾನು ತುಂಬಾ ಇನ್ಸ್ಪೈರ್ ಆದೆ ಅಂತ. ಈಗ ಅವರಿಂದ ಇನ್ಸ್ಪೈರ್ ಆದವರು, ಸೊ ಅವ್ರ ದೊಡ್ಡ ಮಗ ಆದಂತ ಶಿವಣ್ಣ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಆದಂತ ಖುಷಿ?
ಖುಷಿ ಅನ್ನೋದಕ್ಕಿಂತ ಭಯ ಜಾಸ್ತಿ ಸರ್. ಏನು ಶಿವಣ್ಣ ಸರ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಭಯ.
ಹ್ಮ್
ಮಾಡಿದ್ದೀನಿ ಶಿವಣ್ಣ ಸರ್ ಜೊತೆಲಿ ಮಾಸ್ ಲೀಡರ್ ಮಾಡ್ಬೇಕಾದ್ರೆ ಶಿವಣ್ಣ ಅವ್ರು ಹಿಂಗೆ ಇರ್ತಾರೆ ಒಂದು ಅಂದರೆ ಅದರಲ್ಲೂ ಒನ್ ಆಫ್ the ಒಂದು ಮೂರು ಜನ ವಿಲನ್. ಶಿವಣ್ಣ ನಿಂಗೆ ಪುಷ್ ಮಾಡ್ಬೇಕಾದ್ರೆ ಹತ್ರ ಹೋಗ್ಬಿಟ್ಟು ವಾಪಸ್ ಬರ್ಬೇಕಾದ್ರೆ ಮಾಡಮ್ಮ ಮಾಡಮ್ಮ ನಿನ್ ಕೈಲಿ ಆಗತ್ತೆ ಮಾಡಮ್ಮ ಅಂತ ಹೇಳೋದು. ಅದೊಂಥರ ಭಯ ನಮಗೆ. ಯಾಕಂದ್ರೆ ನಾವು ಎಲ್ಲಿ ಹಿಂಗ ಮುಟ್ಟುಬಿಟ್ರೆ ಏನಾರು ಅನ್ಬಿಡ್ತಾರೋ ಅನ್ನೋ ಭಯ. ಆದ್ರೆ ಶಿವಣ್ಣ ಹತ್ರನೇ ಇರ್ಲಿಲ್ಲ ಸರ್. ಆಗತ್ತೆ ಮಾಡಮ್ಮ ಯಾಕಮ್ಮ
ನಾನು ವಿಜಯ್ ಸರ್ ಲಾಸ್ಟ್ ಟೈಮ್ ನನಗೆ ಒಂದ್ಸರಿ ಸಿಕ್ಕಿದಾಗ, ಸರ್ ನಿಮ್ಮ ಡೈರೆಕ್ಷನ್ ಮಾಡುವಂತ ಸಿನಿಮಾದಲ್ಲಿ ಆಲ್ಮೋಸ್ಟ್ ಹೊಸಬ್ನೇ ಜಾಸ್ತಿ ಹಾಕೋತೀರಾ ಅಂತ ನಾನು ಹೇಳ್ತಾ ಇದ್ದೆ. ಹೆಂಗೆ ನಿಮಗೆ ಒಂಚೂರು ಕಷ್ಟ ಆಗಲ್ವಾ ಅಂತೆಲ್ಲ ಕೇಳಿದ್ದೆಲ್ಲ ಇದೆ. ಸೊ ಹಂಗಾಗಿ ನಾನು ತುಂಬಾ ಚೆನ್ನಾಗಿ ಹೊಸಬ್ರನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಅವ್ರನ್ನ ಮೋಲ್ಡ್ ಮಾಡ್ತೀನಿ ಅಂತ ಹೇಳೋರು. ಏನೇನೆಲ್ಲ ಹೇಳ್ಕೊಡ್ತಾರೆ ಸೆಟ್ ಅಲ್ಲಿ ಅಂತ ಅವ್ರು?
ಸರ್? ನನ್ ವಿಜಯ್ ಸರ್ ಫಸ್ಟ್ ನನ್ಗೆ ಮಾಸ್ತಿ ಸರ್ ಫೋನ್ ಮಾಡಿದ್ರು, ಏನು ಎಲ್ಲಿದ್ಯಾ ಅಂತ ಹೇಳಿದ್ರು.
ಹಾ.
ನಾನು ಈಗ ಇದನ್ ಗುರು ಆಚೆ ಇದ್ದೀನಿ ಅಂದರೆ, ಇಲ್ಲಿ ಬಂದ್ಬಿಡು ಅಂತ ಹೇಳಿದ್ರು. ಓಕೆ ಲೊಕೇಶನ್ ಕಳಿಸ್ತೀನಿ, ಆ ಜಾಗಕ್ಕೆ ಬಂದ್ಬಿಡು ಅಂತ ಅಲ್ಲಿ ಹೋದೆ ಸರ್.
ಹ್ಮ್
ಹೋದಾಗ ವಿಜಯ್ ಸರು ಮಾಸ್ತಿ ಸರು ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಏನೋ ಮಾಡ್ತಾಯಿದ್ರು. ಏನೋ ವಿಜಯ್ ಸರ್ ಇಟ್ಕೊಂಡು ಹೇಳಿದ್ರು, ಏನು ಇವನೇನಾ ಅಂತ. ಹ್ಞೂ ಅಂತ ಹೇಳಿದ್ರು. ಆಯ್ತು ಬಾರೋ ಒಳಗಡೆ ಅಂದರು. ಒಳಗಡೆ ಹೋಗಿದೆ, ಕೂತ್ಕೊಂಡು ಮಾತಾಡಿದೆ. ಮಾತಾಡೋದ್ಮೇಲೆ ವಿಜಯ್ ಸರ್ ಇಟ್ಕೊಂಡು ಒಂದು ಡೈಲಾಗ್ ಹೇಳ್ಬಿಟ್ಟು ಇದನ್ನ ಆ್ಯಕ್ಟ್ ಮಾಡೋ ಅಂದರು. ನನಗೆ ಭಯ, ಏನು ವಿಜಯ್ ಸರ್ನ first of all first time ನೋಡಿರೋದು. ಫಸ್ಟ್ ಟೈಮ್ ಅವ್ರ ಮುಂದೆ ಇದು ಮಾಡ್ತಾರೆ, ನನಗೆ ಭಯ. ಆಮೇಲೆ ಮಾಸ್ತಿ ಸರ್ ಮಾಡು, ಏನೋ ಆಗಲ್ಲ ಮಾಡು ಅಂತ ಹೇಳಿ ಹೇಳಿದ್ರು. ಆಮೇಲೆ ಹಂಗೂ ಸಿಕ್ಕಾಬಿಟ್ಟೆ ಭಯ ಭಯದಿಂದನೇ ಮಾಡಿದೆ. ಆಮೇಲೆ ಅವರೇ ಇಟ್ಕೊಂಡು ಹೇಳೋ, ಏ ಇಂತೆಲ್ಲ ಆಗತ್ತೆ ಮಾಡೋ ಯಾಕೆ ಹೇಳಿ ಫುಲ್ಫಿಲ್ ಅಂದ್ರೆ ಏನೋ ಹೇಳ್ತಾರಲ್ಲ ಆ ಜೋಶು ತುಂಬಿದ್ರು, ಮಾಡಿದೆ. ಆಯ್ತು ನಿನ್ಗೆಲ್ಲ ಆಗತ್ತೆ ಬಿಡ, ನಿನ್ ಫಿಕ್ಸ್.
ನೆನಪಿದ್ಯಾ ಡೈಲಾಗ್ ಯಾವ್ದು ಅಂತ?
ಏನು ಇಲ್ಲ ಸರ್,
ಸೊ ಒಟ್ನಲ್ಲಿ ಮಾಡಿ ತೋರಿಸಿದಿರ.
ಮಾಡ್ತೇವೆ ಸರ್.
ಮುಂದೆ ನೀವು ಯಾವ ತರ ಆ, ಒಂದಷ್ಟು ಪಾತ್ರಗಳಿಗೆ ವೇಟ್ ಮಾಡ್ತಾ ಇದ್ರಿ, ನನ್ನ ಕೈಲಿ ಇದು ಮಾಡಕ್ಕಾಗುತ್ತೆ ಅಂತ?
ಸರ್ ನನ್ಗೆ ಇಂಥ ಪಾತ್ರ ಅಂತ ಏನಿಲ್ಲ ಸರ್. ಏನು ಒಂದು ಕಾಮಿಡಿ ಆದ್ರೂ ಓಕೆ, ವಿಲನ್ ಆದರೂ ಓಕೆ, ಒಂದು ಪಾತ್ರ ಬೇಕು ಅಷ್ಟೇ.
ಕೆಲಸ ಸಿಗ್ಬೇಕು, ಮಾಡಬೇಕು, ಇಂಡಸ್ಟ್ರಿಲಿ ನಿಮ್ದು ಅಂತ ಒಂದಷ್ಟು ಛಾಪನ್ನ ಮೂಡಿಸ್ಬೇಕು.
ಹೌದು ಸರ್, ಹೌದು ಸರ್.
ನೀವು ಈಗ ಜಾಲಿ ಜಾಕ್ ತರ ಒಳ್ಳೆ ಜಾಲಿ ಜಾಲಿ ಓಡಾಡ್ಕೊಂಡಿರಿ. ಸೊ ನಿಮ್ಮ ಏರಿಯಾದೆಲ್ಲ ಒಂದು ರೌಂಡ್ ಹಾಕ್ಸಿದ್ರಿ. ಆ್ಯಂಡ್ ಆಲ್ the best, ಒಳ್ಳೇದಾಗ್ಲಿ ನಿಮಗೆ.
Thank you sir.
ಆದಷ್ಟು ಬೇಗ ನಮ್ಮನ್ನ ದೊಡ್ಡ ಸ್ಕ್ರೀನ್ ಮೇಲೆ ಸಕ್ ಸಖತ್ತಾಗಿ ಬೇರೆ ಬೇರೆ ಡಿಫ್ರೆಂಟ್ ಪಾತ್ರಗಳಲ್ಲಿ ಎಂಟರ್ಟೈನ್ ಮಾಡಿ.
Okay sir, ಸಿಗೋಣ sir.
okay sir, ಸಿಗೋಣ ಸರ್ ಮತ್ತೆ. All the best.
Thank you sir.
Yes, ನೋಡಿದ್ರಲ್ಲ, ಇದು ಒಂದಷ್ಟು ವಿಚಾರಗಳು ಮಾತನಾಡುವಂಥದ್ದು ಭಾಸ್ಕರ್ ಅವರು. ಸೊ ಹಾಗಾಗಿ ಆ, ಒಂದಷ್ಟು ಒಳ್ಳೊಳ್ಳೆ ಆಪರ್ಚುನಿಟಿಗೆ ಅಂತ ಅವರು ಕೂಡ ಎದುರು ನೋಡ್ತಾ ಇದ್ದಾರೆ. ಒಳ್ಳೆ ಆಪರ್ಚುನಿಟಿ ಸಿಗ್ಲಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.